ಏ ಬಾ ಈ ಕಡೆ ಹೊಳ್ಳ ಹೊಳ್ಳ ಹೊಳ್ಳ.
ಈಗ ನೋಡ್ರಿ ವ್ಲಾಗ್ ಯಾವಾಗಿನ ಚಲೋ ಮಾಡತ್ತಾಳ ಅಂದ್ರೆ ಸಂಜೆ ಆರಕ್ ಆರೂವರೆ ಆಗೈತಿ, ಈಗ ವ್ಲಾಗ್ ಚಲೋ ಮಾಡತ್ತಾಳ.
ಹ್ಮ್ ಹ್ಮ್ ಯಾಕಂದ್ರ ಇವತ್ತು SANDWICH ಮಾಡಾತೀನಿ ನಮ್ಮ ತಮ್ಮನ ಸಲುವಾಗಿ.
ಯಾಕ?
ಇಲ್ಲ ಅಜ್ಜಿಯರ ರೊಕ್ಕ ಕೊಟ್ಟಾರ, ಈಗ ಹೋಗಿ ಬ್ರೆಡ್ ತೊಗೊಂಬರ್ಬೇಕು ನಾನು.
ಓ
ತೊಗೊಂಬರ್ತೀನಿ ರೀ ಹೋಗಿ.
ತೊಗೊಂಡ್ ಬರ್ರಿ ತೊಗೊಂಡ್ ಬರ್ರಿ.
ಇಟ್ಟರಿ ಇಲ್ಲಿ ಚಾ ಕುಡಿಯಾಕತ್ತಾನವ.
ಇಟ್ಟರಿ ಲಾಗ್ ಇಟ್ಟರಿ.
ಲಾಗ್ ಇಟ್ಟ ಇಲ್ರಿ, ಮುಂದೆ ಐತ್ರಿ ಕಂಟಿನ್ಯೂ. ಇವನು ಚಾ ಕುಡಿಯಾತಾನೆ. ಈಗ ಜಸ್ಟ್ ಚಾ ಮಾಡ್ಕೊಟ್ಟೆವ್ರಿಗೆ. ಒಂದು thanks ಹೇಳಂಗಿಲ್ರಿ, ಒಂದ್ ಏನು ಹೇಳಂಗಿಲ್ರಿ. ನೋಡ್ರಿ ಹೆಂಗ್ ನಗ್ತಾನ ಸಣ್ಣ ಹುಡ್ರ ಗತೆ, ಬಟ್ ಹಾಕಿ ಚೀಪಾಕತ್ತಾನ ಒಳಗೆ ಕಪ್ಪದಾಗ.
ಅದ್ರೊಳಗೆ ಬಿಸ್ಕಿಟ್ ಹಾಕಿನ್ರಿ.
ಹೇಳಿ ಹೇಳಿ ಹೋಗು ನಡಿ, ಬ್ರೆಡ್ ತೊಗೊಂಬರ್ತೀವ್ರಿ ಹೋಗಿ ಈಗ.
ಹಾ, ಇನ್ನೊಂದು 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 ಇಲ್ಲ ಹೋಗ್ಬರ್ರಿ, ನಾಳೆ ಹೇಗೆ ಬಾಕ್ಸಿಂಗ್ ಬಿಡ.
ಹ್ಮ್ ಏನೇನ್ರಿ ಅವನೊಂದು ತಲ್ಯಾಗ ಏನೇನ್ ಬರ್ತದ ಅವಾಗ ಹೇಳ್ತಾನ ಬಿಡ್ರಿ. ಅವನೇನ್ ಕೇಳ್ತೀರಿ? ಆತ್ ಮತ್ತೇನ್ ಹೇಳ.
ಏನಿಲ್ಲ, ಹೋಗ್ಬರ್ರಿ.
ಆತ್ ಬಾಯ್ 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 ಬಾಯ್.
ಬಾಯ್.
ಎಂಟು ಒಂಬತ್ತು ಮತ್ತಿನ್ ನೋಡ್ರಿ ಹತ್ತಿದ್ದು ರೀ.
ನೋಡ್ರಿ ಈಕಿ ಎಣಸಾತಾಳ ನೋಡ್ರಿ ಈಕಿ. ಏ ಇದ್ ನೋಡ್ರಿ, ಇದು ಇಟ್ಟು ತಳ್ಳೋದು ಹತ್ತಿದ್ದು ಹೊತ್ತು ಸುಬ್ಬಿ
ಅದೇ
ಹತ್ತು ಒಂಬತ್ತು ಅದಾವ್ರಿ.
ತೊಗೊಂಡ್ ಬಂದ್ರಿ ಹೋಗಿ. ಹ್ಮ್
ಹತ್ತರ ಬೇಕಲ್ಲ, ಐದು ಮಂದಿ ಅದೀವಿ ನಾವು.
ಹಾ ತಿನ್ನಲ್ರಿ
ಎರಡೆರಡು ಎಷ್ಟೆಷ್ಟು ಬರ್ತಾವು ಎರಡೆರಡು.
ಎಟ್ಟು ಬರ್ತಾ ಯಾರಿ ಗೊತ್ತ್ರಿಪ್ಪ.
ಏ
ಏ ಅದ್ರೊಳಗೆ ಹಿಂಗೆ ಕಟ್ ಮಾಡ, ಅದ್ರೊಳಗೆ ಹಿಂಗೆ ಕಟ್ ಮಾಡು.
ಒಂದು
ಏ ಏಟ್ ಬರ್ತದ ಮಾಡೋಗ್ಲಿ.
ಸಾಕ್ರಿ. ತಿನ್ನ ಊಟ ಊಟ ತಿನ್ನಕ್ ತಿನ್ ಊಟ ತಿನ್ನರ ಮತ್ತ ಬಾಳ ಆಕೇತಿ. ಅವಾಗ ಸಾಲಿದ್ದು ನೋಡ್ರಿ, ಹೌದಿಲ್ಲ?
ಹಾ, ಮೂರೇ ಮಂದಿ ಇದ್ದೀವಿ ನಾವು, ನಾಲ್ಕೇ ಮಂದಿ ಇದ್ದೀವಿ.
ಹ್ಮ್ ಹಾ ನಾಲ್ಕ ಮಂದಿ ಇದ್ವಿ ರೀ.
ಪಿಟ್ಟು ಒಂದು ಜಾಸ್ತಿ
ಹ್ಮ್ ಅವಾಗ ಸಾಗಿ ಸಾಲಿದ್ದು ಸಾತಿದ್ದು.
ಪಿಂಟು ಜಾಸ್ತಿ ಅದ ನೋಡ್ರಿ. ವಾ, ಒಟ್ ಮಸ್ತ್ ತಯಾರು ನಡ್ಸ ನೋಡ್ರಿ ಈಕಿ.
ಹಾ
ಎರಡ್ ಸಣ್ಣ ಗೊತ್ತ ನೋಡ್ರಿ, ಹಿಂಗ್ ಮುಂದೆ ಇಟ್ಕೊಂಡಿವಲ್ಲ.
ಹ್ಞೂ ರೀ.
ಸಾಸ್ ಕಡಿಮೆ ಬಿದ್ದತಂತ.
ಮೊನ್ನೆ ಒಂದು ರೆಸಿಪಿ ನೋಡೀನ್ರಿ, ಅದಕ್ಕ ಈಗ ಬೇರೆ ರೆಸಿಪಿ ಮಾಡಾಕತ್ತೇನ್ರಿ.
ಓ ಮೊನ್ನೆ ಖರೆ SANDWICH ಮಾಡಿದ್ಲಲ್ರಿ, ಮಸ್ತ್ ಆಗಿದ್ದು, ಜಬರ್ದಸ್ತ್ ಆಗಿದ್ದು. ಮೊನ್ನೆ ಮಾಡಿದ್ ಮಸ್ತ್ ಮಾಡಿದ್ಲ. ಈಗ ಮತ್ತೆ ಚೇಂಜ್ ಮಾಡತ್ತಿ?
ಹ್ಮ್ ಹಾ ಈಗ ಚೇಂಜ್ ಮಾಡಾತೀನಿ SANDWICH.
ಓಕೆ, ಚೇಂಜ್ ಮಾಡ್ಲಿ ರೀ, ಎಲ್ಲ ಪ್ರಿಪರೇಷನ್ ಮಾಡ್ಕೊಳ್ಳಿ.
ಹ್ಮ್ ಹಾ ನೋಡ್ರಿ, ಈಗ ಚಟ್ನಿ ಪ್ರಿಪ್ರೇಷನ್ ಮಾಡ್ಕೊಳತ್ತೀನಿ ನಾನಿಲ್ಲಿ.
ಎಸ್ ಆಯ್ತಿಲ್ರಿ. ಏನೇನ್ ಮಾಡತ್ತೀರಿ? ಓ, ಚಟ್ನಿ ಮಾಡತ್ತಿ?
ಹ್ಮ್ ಅದ್ರ ಮ್ಯಾಗ ಹಚ್ಚಾಕ ಅದಕ್ಕ ನೋಡ್ರಿ ಕೊತ್ತಂಬರಿ ಒಂದ್ ಸ್ವಲ್ಪ ತಗೋಬೇಕ.
ಓ
ನಿಮ್ ಕಡೆ ಪುದೀನ ಇದ್ರ ಹಾಕೋರಿ, ಇಲ್ಲ ಅಂದ್ರೆ ಇದು ಆಪ್ಷನಲ್. ಅಂಡ್ ಇದು ಮೆಣಸಿನ್ಕಾಯಿ ಹಾಕೋಬೇಕ್ರಿ, ಒಂದ್ ನಾಲ್ಕಿಂದ ಐದು ಮೆಣಸಿನ್ಕಾಯಿ ಹಾಕೊಂಡು. ನಮ್ ಕಡೆ ಖಾರ ಇಲ್ರಿ ಮೆಣಸಿನ್ಕಾಯಿ, ಅದಕ್ಕ ಐದ ಒಂದ್ ಐದು ಹಾಕೊಂಡೇನ್ರಿ. ಬೆಳ್ಳುಳ್ಳಿ ಹಾಕೋಬೇಕ್ರಿ,
ಮತ್ತೇನ ಅಲ್ಲ ಹ್ಮ್
ಜಿಂಜರ್ ಗಾರ್ಲಿಕ್ ಇದು ಸಾರಿ ಅಲ್ಲ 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 ಜಿಂಜರ್ ಗಾರ್ಲಿಕ್ ಅಂತ ಒಟ್ಟ ಎರಡು ಒಂದ್ರಿ, ಬೆಳ್ಳುಳ್ಳಿ ಜಿಂಜರ್.
ಹ್ಮ್
ಸ್ವಲ್ಪ ಮೊಸರು ಹಾಕೋಬೇಕ್ರಿ, ಗಟ್ಟಿ ಮೊಸರು ಹಾಕ್ಬೇಕ್ರಿ. ನೀರ್ ನೀರ್ ಮೊಸರು ಇರ್ತೈತಲ್ರಿ, ಅದು ಹಾಕ್ಬಾರ್ದು.
ಏನೋ ರೀಪಾ ಫುಲ್ ಡಿಫ್ರೆಂಟ್ ಆಗಿ ಮಾಡತ್ತಾಳ ಏನೇನೋ ಇವತ್ತು.
ಹಾ ಸ್ವಲ್ಪ ಗಟ್ಟಿ ಇರ್ಬೇಕ್ರಿ ಮೊಸರು, ಅಂದ್ರೆ ಚಲೋ ಬರ್ತೈತ್ರಿ.
ಹಾ
ಒಂದೆರಡು ಟೂ ಸ್ಪೇ ಟೂ ಸ್ಪೇ ಟೇಬಲ್
ಏನೇನೇನ ಒಂದು ಟೂ ಟೀಸ್ ಫಿಶಾ?
ಅಲ್ಲೇ ರಿಪೀಟ್ ಮಾಡ್ಕೊ. ಟೂ ಟೂ ಟೇಬಲ್ ಸ್ಪೂನ್ ಮೊಸರು ಹಾಕೋಬೇಕ್ರಿ.
ಹ್ಮ್ ಈಗ ಗಿರ್ರ ಅನ್ಸದೇನ ಇದಕ್ಕೆ?
ಇಷ್ಟು ಹಾಕೊಂಡಿನಿ ನೋಡ್ರಿ ಸ್ವಲ್ಪ. ಹ್ಮ್ ಸ್ವಲ್ಪ ಉಪ್ಪು ನಿಮಗ್ ಬೇಕಂತ ಹಾಕೋಬಹುದು, ಬೇಡ ಅಂದ್ರೆ ಬಿಡೋದು. ನಾ ಹಾಕಾಕತ್ತೀನಿ, ಯಾಕಂದ್ರೆ ರುಚಿ ಬರ್ಬೇಕಲ್ರಿ ಸ್ವಲ್ಪ, ಅದಕ್ಕೆ.
ಹ್ಮ್ ಹ್ಮ್ ಓಕೆ, ಪಿಂಟ ಎಲ್ಲ ಕಳಿಸಿಲ್ಲ ತೊಗೊಂಡ್ ಬಂದಲ್ಲ ಮತ್ತೆ ಮತ್ತೆ ಇದೇನು ಹಾಕಿದಿಲ್ಲ ಮತ್ತೆ ಮತ್ತೆ ಮೊಸರು ತರ ಕಳಿಸಿದೆ.
ಮೊಸರು ತೊಗೊಂಬ ತೊಗೊಂಬಂದ ಇದು ಮೊನ್ನೆದು, ಇದು ಬೇಕು, ಇನ್ನೂ ಸ್ವಲ್ಪ ಮಿಕ್ಸ್ ಮಾಡೋದೈತೆ ನಾನು ಅದಕ್ಕೆ.
ಓ ಅದಕ್ಕೇನೆ.
ಹ್ಮ್ ಆ ಜ್ಯೂಸ್.
ಹ್ಮ್ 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 ಏನೋ ಫುಲ್ ಡಿಫ್ರೆಂಟ್ ಮಾಡತ್ತಾಳ್ರಿ ಈಕಿ ಇವತ್ತು ಈ ಸಲ.
ಹಾ
ಗುಡ್ ಗುಡ್ ಗುಡ್. ಹಿಂಗೆ ಮಾಡ್ಕೋತಿರ್ಬೇಕ್ರಿ, ನಮಗೂ ಖುಷಿ ಆಗತ್ತೆ, ನಮಗೂ ವೆರೈಟಿ ವೆರೈಟಿ ಟೇಸ್ಟ್ ಮಾಡಕ್ ಸಿಗ್ತೈತಿ.
ಹೌದ್ರಿ ಎಲ್ಲ.
ನಾ ಹೊರಗೆ ಹೋಗ್ಬೇಕು ಅನ್ಕೊಂಡಿದ್ರೆ ಆಕ್ಚುಲಿ ಇವತ್ತ ಹೊರಗೆ ಹೋಗಿಲ್ಲ, ಇದು ಮಾಡತ್ತಾಳ ಅಂತ SANDWICH ಮಾಡತ್ತಾಳ ಅಂತ ಬಿಟ್ಟೆ.
ಯಾಕ
ಯಾಕೆ ಹತ್ತಿಲ್ಲ ಎಷ್ಟ್ರಿ ಎಷ್ಟು ಒಂದು ವಾರ ಮ್ಯಾಗ ಹದಿನೈದು ದಿವಸ ಆತ್ರ ನಾ ಹೊರಗೆ ಹೋಗಿಲ್ಲ, ದೋಸ್ತರ ಕಡೆ ಹೋಗ್ತಿದ್ದಿಲ್ಲ, ಒಟ್ಟ ಹೋಗಿಲ್ಲ.
ಅವ್ವ ರಾಜ ಬಂದ್ಬಿಟ್ಟ. ಹ್ಮ್ ಈಗ ಗಿರ್ ಮಾಡ್ಲಿ.
ಓಕೆ, ಗಿರ್ ಮಾಡಿಸ್ಬಿಡು.
ನಿಂದ್ರ ನಿಂದ್ರ ಮಸ್ತ್.
ನೋಡು ಮಸ್ತ್ ಆತ್ಲ. ಇನ್ನು ಸ್ವಲ್ಪ ಗ್ರ್ಯಾಂಡ್
ಹಾಂ ಯಪ್ಪ
ಗ್ರ್ಯಾಂಡ್ ಸ್ಮೂತ್ ಆಗಿ ಮಾಡ
ಏನ್ರ ಏನೇನು ಏನ್ ಡೇಂಜರ್ ಅದಾಳ್ರಿ ಪೈಕಿ.
ತೆಗಿಯಲ್ಲ, ನನಗೂ ಗೊತ್ತಿರ್ತೈತಿ ನೋಡು.
ತಿರುಗಿ ತಿರುಗಿ ಅವಾಗ ಟ್ರೈ ಮಾಡ್ತಾಳ.
ಆಯ್ತು ಇಷ್ಟ
ಎಸ್ ಸ್ಮೆಲ್ ಏನು ಮಸ್ತ್ ಬರೋದೈತ್ರಿ, ಗಮ್ಮ ಸ್ಮೆಲ್ ಬರುತ್ತೆ ಮಸ್ತ್.
ಆಯ್ತು. ಇದು ಚಟ್ನಿ ರೆಡಿ ಆಯ್ತ್ರಿ. ಈಗ ಎಲ್ಲ ಕಟ್ ಮಾಡ್ಕೋಬೇಕ್ರಿ.
ಹ್ಞೂ ನೆಕ್ಸ್ಟ್ ಏನ್ರಿ?
ಇಲ್ಲಿ ಇಟ್ಟಿನಲ್ರಿ ಅಷ್ಟು
ಇವೆಲ್ಲ ಕಟ್ ಮಾಡ್ಕೋಬೇಕ. ಇಲ್ಲಿ ಟಮಾಟಿ, ಸೌತೆಕಾಯಿ, ಗಜ್ಜರಿ ಮತ್ತು ಕ್ಯಾಪ್ಸಿಕಮ್ಮ.
ಗಜ್ರಿ, ಕ್ಯಾಪ್ಸಿಕಮ್ಮ, ಸ್ವಲ್ಪ ಉಳ್ಳಾಗಡ್ಡಿ ತೊಗೊಂಬರ್ತೀನಿ.
ಓಕೆ ತೊಗೊಂಬರ್ರಿ, ಕಟ್ ಮಾಡ್ಕೊಡ್ರಿ ಎಲ್ಲ.
ಕಟ್ ಮಾಡಿ ಇಟ್ಕೊಳ್ಳಿ.
ಹ್ಞೂ ಕಟ್ ಮಾಡಕ್ಕೆ ಚಲೋ ಮಾಡಿದ್ರಿ.
ಹ್ಮ್ ಕಟ್ ಮಾಡಿ ಪಟ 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 ಕಟ್ ಮಾಡ್ತೀನ್ರಿಪ್ಪ, ಹೌದಿಲ್ರಿ?
ಹ್ಞೂ ಮಾಡ್ರಿ ಮಾಡ್ರಿ.
ಆಮೇಲೆ ಹಾಕ್ಬೇಕಾದ್ರೆ ಎಲ್ಲ ತೋರಿಸ್ತೀನಿ ಅಂತ ನೋಡ್ರಿ.
ಹ್ಞೂ
ಇದೊಂದು ರೆಸಿಪಿ ಮಸ್ತ್ ಐತಿ.
ಹ್ಞೂ
ಮಣ್ಣಿಂದ ಟ್ರ ನಾನು ಟ್ರೈ ಮಾಡ್ಬೇಕು ಅನ್ಕೊಂಡೆ. ಹೆಂಗಿದ್ರು ನಮ್ಮ ತಮ್ಮ ಬಂದಾನಲ್ರಿ, ಅವನು ತಿಂದಿಲ್ಲ. So sandwich sandwich
ಹ್ಞೂ ಹ್ಞೂ SANDWICH.
sandwich sandwich ಅಂತ ಅದಕ್ಕೆ ಇವೆಲ್ಲ ಕಟ್ ಮಾಡಿ ಇದೊಂದು ಸಲ ಹೋಸಲಿ ಬೇರೆ ಮಾಡಿದ್ದೆ ರೀ, ಪೊಟ್ಯಾಟೊ ಮತ್ತು ಹಿಂಗೆ ಇವೆಲ್ಲ ಹಾಕಿ ಮಾಡಿದ್ದೆ. ಈ ಸತಿ ಚೇಂಜ್ ಮಾಡಾತೀನಿ ಅಷ್ಟೇ. ಈಗ ಭಾರಿ ಮಾಡ್ಕೊಡ್ತೀನಂತ, ಟೇಸ್ಟ್ ಮಾಡ
ಹ್ಞೂ ನೋಡ್ರಿ, ಈಗ ಇಂಟ್ರೆಸ್ಟಿಂದ ಯಾವ್ದು ಮಾಡ್ತಾಳೆ ನೋಡ್ರಿ ಐಟಮ್ ಎಲ್ಲ ಮಸ್ತ್ ಆತಾವ. ಈಗ ಇಂಟ್ರೆಸ್ಟ್ ಇರ್ಬೇಕು, ಇಂಟ್ರೆಸ್ಟ್ ಮಾಡಿದ್ರೆ ಮಸ್ತ್ ಆಗಿರ್ತಾವ ಕರೆಗೂ.
ಕರೆಗೂ. ಹ್ಞೂ
ಸೂಪರ್.
ನಮ್ಮ ಮನ್ಯಾಗ ಇದೊಂದು ಚಾಪಿಂಗ್ ಬೋ ಇದು ಇಲ್ಲ ನೋಡ್ರಿ, ಹಿಂಗೆ ಗರ ಗರ ಮಾಡ್ತಾರಲ್ಲ, ಅದು ಏನಂತಾರ ಅದಕ್ಕೆ?
ಏನದು?
ಅದು ಐತಲ್ಲ ಅದು ನೋಡ್ರಿ, ಅಲ್ಲಿ ಸಾಬೂನ್ ಡಬ್ಬಿ ಹೆಂಗೆ ಉಪಯೋಗಿಸ್ಕೊಂಡೀನಿ.
ಅದು ನೀನೇ ಮುರಿದಿಲ್ಲ. ಓ ಅದೇ ಏನಿದು?
ಹ್ಞೂ
ಏನ್ ಡೇಂಜರ್ ಅದ ನೋಡ್ರಿ ಈಕೆ.
ಸುಮ್ಮನೆ ಅದಕ್ಕೆ ಚೆಲ್ಲುದು ಅಂತ
ಹ್ಮ್ ಮುರಿದ ನಂತರ ಮತ್ತೇನು ಮಾಡ್ಬೇಕ್ರಿ, ಬೈತಾರ ಬಾ ಅಂತೇಳಿ ಹೆಂಗ್ ಮಾಡ್ಕೋತಾಳೆ.
ಬೈಯೋದಲ್ಲ, ಸುಮ್ಮನೆ ವೇಸ್ಟ್ ಎದಕ್ಕೆ ಮಾಡೋದು ಅಂತ, ಕೆಲ್ಸಕ್ಕೆ ಬರ್ತೈತ್ಲಾ.
ಹ್ಮ್ ಹ್ಮ್
ಅದಕ್ಕೆ ಹೆಣ್ಮಕ್ಳ ತಲೆ ಎದಕ್ಕೆ ಓಡಿಸ್ತಾರೆ.
ಏ ಹೆಣ್ಮಕ್ಳ ಭಾಳ ಹೊಡ್ದೈತ್ ಬಿಡ್ರಿ, ಡೌಟೇ ಇಲ್ಲ.
ಹ್ಞೂ
ಈಕಿ ಬಂದಾಗ ಏನಾದ್ರು ಇನ್ನೂ ಗೊತ್ತಾಗ್ಬಿಟ್ಟೈತೆ ನನಗೆ, ಭಾಳ ಕೆಟ್ಟ ಓಡಿಸ್ತಾರ ಅಂತೇಳಿ.
ಯಾಕ ನಾ ಅಂಥದ್ದೇನು ಓಡ್ಸಿನಿ ಹೇಳು.
ಏ ಭಾರಿ ಓಡಿಸ್ತಾವ.
ಸಂಜೆ ಮುಂದಾಗ ಚಾ ಕುಡಿಬಾರ್ದು ನೋಡ್ಲಿಪ್ಪ, ಪಿತ್ತ ಒಂಥರ ಇಲ್ಲಿ ಸಿಕ್ಕೊಂಡಂಗೆ ಆಗೈತಿ.
ಯಾಕೆ ಏನಾತ ಈಗ ನಿನಗೆ? ಮತ್ತೆ ಇದು ಕುಡಿತಿ?
ನಿಮ್ಮನ್ನ ನೋಡಿ ಕುಡಿಬೇಕು ಅನ್ನಿಸ್ಲಿ.
ಏ ನನಗೂ ನಾಳೆ ಇನ್ಮೇ ನಾಳೆ ಮಾಡಕ್ ಹೋಗ್ಬೇಡ್ಲಿ ಕರೆಗೂ. ನನಗೂ ಮುಂಜಾನೆ ಎದ್ದು ಕೂಡಲೇ ಒಂದು ಸ್ವಲ್ಪ ಎದೆ ಹೊಡ್ದಂಗ ಆತ.
ಹ್ಞೂ
ಅದಕ್ಕೆ ಮಾಡಕ್ಕೆ ಹೋಗ್ಬೇಡಿ, ಸಂಜೆಗೆ ಮಾಡಕ್ ಹೋಗ್ಬೇಡ ಒಟ್ಟ. ಮುಂಜಾನೆ ಮಾಡಬೇಡ, ಸಂಜೆಗೆ ಮಾಡಬೇಡ, ನಾನು ಕೊಡಕ್
ಅದಕ್ಕೆ
ತೋ ನಿನ್ ಮೊಸರು ಎಲ್ಲೂ ಸಿಗಲಿಲ್ಲ.
ಹೋಗ್ಬೇಡ.
ಹಿಂಗ ಹಿಂಗಾದ ಒಂದ್ ಮತ್ತ ಅಲ್ಲಿ ಇದ್ರಾಗ ಕೇಳಿನಿ, ಅಲ್ಲಿ ಹನ್ನೆರಡು ರೂಪಾಯಿ ಅಂತ.
ಯಾಕ ಎಲ್ಲಿ
ಏನು ನಂದಿನಿ ಕ್ಯಾಂಟ್ರೀನ್.
ಅಲ್ಲಿ ಹನ್ನೆರಡು ರೂಪಾಯಿ ಅಂತ?
ಮತ್ತ
ಹೌದು ಮತ್ತೆ ಜಾಸ್ತಿ ಐತಿ. ನೀಟ್ ಬರೀ ಹತ್ತು ರೂಪಾಯಿ ಕೊಟ್ಟು ಕಳ್ಸಿನ ಕೈಯಾಗ.
ಹ್ಮ್ ಇಲ್ಲ ಹತ್ತು ರೂಪಾಯಿ ಇತ್ತು ಅದಕ್ಕಂದ.
ಹನ್ನೆರಡು ರೂಪಾಯಿ ಐತಿ.
ಏನ್ ಏರ್ಸ್ಯಾರ್ರಿಪ್ಪ,
ಒಟ್ಟ ಮೊಸರು ಸಿಗಾಕ್ತಕ ಯಾರಿಲ್ಲ ಇಲ್ಲಿ ಹೋದ್ರಪ್ಪ. ಯಾರದ
ಅದ ತಗೊಂಡ್ ಹೋಗೇನ್ರಿ.
ಹ್ಞೂ ಎಸ್.
ಸಂಜೆಗನ ಇಲ್ಲಿ ಊರ್ಯಾಗ ಸ್ಟಾರ್ಟ್ ಆಗತ್ರಿ. ಊರ್ಯಾಗ ಅಂದ್ರೆ ಏನ್ರಿ, ಪಿತ್ತ ಆದಂಗ.
ಹ್ಞೂ ಪಿತ್ ಪಿತ್ತ ಆಗಿರ್ಬೇಕು ನನಗೆ ಅಷ್ಟೇ.
ಹ್ಮ್ ಚಾ ಬಾ.
ಬಿತ್ತ ಚಾ ಕುಡುದು.
ಪಿತ್ತ ಚಹಾ ಕುಡಿದು ಅಷ್ಟೇ, ಅದಕ್ಕೂ ಅಷ್ಟ ಅಲ್ಲ, ನಾಷ್ಟ ಲೇಟಾಗಾದ್ರೂ ಹಂಗಾಗತ್ತೆ.
ಹ್ಮ್ ನಾಷ್ಟ ಏನ್ ಕರೆಕ್ಟ್ ಮಾಡ್ತೀವಲ್ಲ.
ಹಾಂ ಹನ್ನೊಂದಕ್ಕೆ ಕರೆಕ್ಟ್ ಆಗತ್ತೆ ಹನ್ನೊಂದಕ್ಕೆ.
ಸುಳ್ಳು ಹೇಳ್ಬೇಡ, ಹನ್ನೊಂದಕ್ಕೆ ಮಾಡ್ತೀನಿ ಅಂತ ಹೇಳ ಅನ್ನಕ್ ಹೋಗ್ಬೇಡ, ಕರೆ ಹೇಳು, ಇದ್ದಿದ್ದಂಗೆ ಹೇಳು, ಸುಳ್ಳು ಸುಳ್ಳು ಹೇಳಕ್ ಹೋಗ್ಬೇಡ.
ಹ್ಞೂ ಹ್ಞೂ ಹತ್ತುವರೆಗೆ.
ಹತ್ತುವರೆಗೆ ಇದ್ದದಾಗಿಲ್ಲ ಅದೇ ಮತ್ತೆ ಹತ್ತು ನೀ ಏಳು ಒಂಬತ್ತು ಕೇಳ್ತಿದ್ಮೇಲೆ ನಾಷ್ಟ ಎಟ್ಟಕ್ ಮಾಡ್ತೀವಿ ಮತ್ತೆ.
ಇವತ್ತು ಎಟಕ್ ಮಾಡಿ ನಾಷ್ಟ? ನಿನ್ನೆ ಎಷ್ಟಕ್ ಮಾಡಿ, ಮೊನ್ನೆ ಎಷ್ಟಕ್ ಮಾಡಿ?
ಕಣ್ಣು ಉರಿಯಾಕತ್ತರಿಪ್ಪ ನಾವು.
ಇಲ್ಲಲ್ಲ ಕೊಡ್ಲೇನ?
ಕಟ್ ಮಾಡಿ ಕಟ್ ಮಾಡಿ
ಹ್ಮ್
ಎರಡು ರೂಪಾಯಿ
ಸೌಕಾಸ್ಲಿ
ಈ ಚಾಕು ಒಂದ್ ಮಂಡೈತಿ.
ಎರಡು ರೂಪಾಯಿ
ನಂಗೆ ಸೌಕಾಸ ಹರ್ಷಿ ಡಬ್ಕತ್ತೇಳೆ ಬಿದ್ದು ಕೈ ಹಸ್ಕೊಂಡೈತಿ.
ಹಾ ರೀ,
ಅದಕ್ಕೆ ಮೊಸರು ಅದಕ್ಕೆ ಬೇಕೆ?
ಬೇಕ್ರಿ, ತಗೊಂಬರ್ರಿ.
ನಾ ತಗೊಂಡ್ಬರಂಗಿಲ್ಲ.
ಆಯ್ತು, ಹಾ ಜಲ್ದಿ ಮಾಡ್ಲಿಪ್ಪ, ಯಾಕೋ ಭಾಳ ತಿನ್ಬೇಕು ಅನ್ಸದ.
ಹ್ಮ್
ಸಂಜೆ ಆದ ಕೂಡಲೇ ಏನ್ರ ತಿನ್ಬೇಕು ಅನ್ಸತ್ ನೋಡ್ರಿ, ನಿಮ್ಗೂ ಹಂಗ ಅನ್ಸತ್ತೇನ್ರಿ? ಕಮೆಂಟ್ ಮಾಡ್ರಿ. ನಿಮಗೂ ಅನ್ಸತ್ತಲ್ಲ ಸಂಜೆ ಆದ ಕೂಡಲೇ ಏನ್ರ ತಿನ್ಬೇಕಂತೇಳಿ?
ಹ್ಮ್ ಹ್ಮ್
ಹೊಟ್ಟೆ ಏನ್ರ ಬೇಕನ್ಸತ್ರಿ ಸಂಜೆ ಆದ ಕೂಡಲೇ. ಈ ಕಡೆ ಈ ಕಡೆ ಹತ್ರ ನಾವು ಹೊಟ್ಟೆ ಕಂಟ್ರೋಲ್ ಇಲ್ರಿಪ್ಪ, ಭಾಳ ತಿನ್ನತ್ತೀವಿ ಹೊರಗಿಂದ ಸಿಕ್ಕಾಪಟ್ಟೆ.
ಹ್ಮ್
ಈ ಎರಡು ತಿಂಗಳು ಮೂರು ಯಾವಾಗ ಮುಂಬೈಗೆ ಹೋಗಿ ಬಂದೆ ನೋಡ್ರಿ, ಮುಂಬೈಗೆ ಹೋದಂಗೆ ಹಿಡಿದು ಇಲ್ಲಿ ಬಂದಿರೋರಿ ಇಲ್ಲಿವರೆಗೂ ತಿನ್ನತ್ತೀವಿ ನಾವು. ಇಲ್ಲಾಂದ್ರೆ ಮೊದಲು ನಾವು ಹೊಟ್ಟೆ ಹೊರಗಿಂದ ಜಾಸ್ತಿ ತಿಂತಿಲ್ಲ. ಯಾಕಲೆ ಈ ಸಲ ಭಾಳ ತಿಂದಿವ್ರಿಪ್ಪ. ಈಗ ಏನ ಒಂದ್ ಟ್ರಿಪ್ ಐತಿಲ್ಲ, ಆ ಟ್ರಿಪ್ ಮುಗಿಸ್ಕೊಂಡು ಬಂದ್ ಕೂಡ್ಲೆ ಫುಲ್ ಕಂಟ್ರೋಲ್ ಇಲ್ಲ, ಫುಲ್ ಡಯಟ್.
ಚಾಲು. ಹ್ಮ್
ಒಂದಿಷ್ಟು ಅದು ಇಂಥ ಇಂಥದ್ದು ಏನೂ ತಿನ್ನೋದಿಲ್ಲ, ಕರೆದಿದ್ದು ಪರದಿದ್ದು ಏನೂ ಇಲ್ಲ. ಇಷ್ಟೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಾಳ ಆಕಿ.
ಮತ್ತೆ ಸಿಗಲಿಲ್ಲ.
ಟಮಾಟೆ ಸಿಗ್ಗಿರ್ತೈತಳ ಆಕಿ ಹಾಕೊಂಡು ನೀ ನೀನೇ ಹೋಗ್ಬೇಕು ಮತ್ತೆ ತಂದ ನೋಡ್ರಿ.
ಹಾ ಹ್ಮ್
ನಾಟಕ ನೋಡ್ರಿ ಎಟ್ ಮಾಡ್ತಾನೆ ಇವನು, ಮತ್ತೆ ಸಿಗ್ಲಿಲ್ಲ ಅಂತ.
ಹ್ಮ್
ಕಷ್ಟ ಪಡ್ಬೇಕು ಪಿಂಟೆ ತಿನ್ನಕ್ಬೇಕಂದ್ರೆ, ಎಷ್ಟು ಕಷ್ಟ ಪಡ್ಬೇಕು ನೋಡ.
ಹ್ಮ್
ಮೊದಲೇ ಪಾಪ ಎಷ್ಟು ಕಷ್ಟ ಪಡ್ತಾವ ನೋಡ್ರಿ ಈಕಿನು.
ಹ್ಮ್ ನನ್ನಷ್ಟು ಯಾರು ಕಷ್ಟ ಪಡಂಗಿಲ್ಲ.
ಯಾರೂ ಪಡೋದಿಲ್ರಿಪ್ಪ, ಯಾರೂ ಪಡೋದಿಲ್ಲ.
ಇದ್ರೊಳಗೆ ಮೊಸರು ಹಿಂಡಿತೇನ?
ಹ್ಮ್ ಹಿಂಡದ್ ಹಾಕಿ. ನೋಡಿ ನೋಡು.
ಏನೋ ಒಂದು ಮಾಡ್ಕೊಡ್ತಾವಪ್ಪ ನಿಮ್ಮಕ್ಕ ತಿನ್ನು ಪಿಂಟೆ, ಹೆಂಗದ ನೋಡು ಮತ್ತೆ, ಹೌದಿಲ್ಲ?
ನನಗಂತೂ ಮೂರ ಯಾರು ಬೇಕಟ್ಟ.
ಮೂರ್ ಯಾಕಲ್ಲಿಪ್ಪ, ನೀ ನಾಲ್ಕು ತಿನ್ನು ಹೋಗ್ಲಿ. ನಿಮ್ಮ ಅಕ್ಕಂದು ನೀನೇ ತಿನ್ನು, ಅಲ್ಲಿ ನಿಮ್ಮ ಅಕ್ಕಂದು ನೀನೇ ತಿನ್ನು ಹೋಗ್ಲಿ, ಆಕೆ ಏನ್ ತಿನ್ನೋದಿಲ್ಲ ಯಾಕಲೆ?
ಭಾಳ ದಿವ್ಸಕ್ಕೆ ತಿನ್ನಾಕತ್ತೀನಿ ಅದಕ್ಕೆ.
ಹ್ಮ್
ಹ್ಮ್ ಆಕೆ ಬರ್ರಿ ನಾ ಮಾಡ್ಕೊಡ್ದಲ್ರಿ, ತಿನ್ನೋದಿಲ್ಲ ಆಕೆ.
ಆಕಿ ಪಾಪ ಎಲ್ಲಿ ಉರಿಯಾಗ
ಅಯ್ಯೋ ನೋಡ್ರಿ ಎಷ್ಟು ಚಂದ ಒಕ್ಕಾಟಿಲ್ಲ ನೋಡ್ರಿ ಹಿಂಗ.
ಏನ್ ಮಾಡ್ಬೇಕು?
ಎಸ್, ಎಲ್ಲ ರೆಡಿ ಆದ್ಮೇಲೆ ಇದು ಮಿಕ್ಸರ್ ಹಾಕೋತೇನೆ.
ಇಲ್ವಾ ಇನ್ಯಾಕೆ ಮಿಕ್ಸರ್ ಹಾಕೋಬೇಕು?
ಹ್ಮ್
ಅದನ್ನೇನು ಇಲ್ಲ, ಮಿಕ್ಸರ್ ಹಾಕೋದು.
ಹಾಕ್ಬೇಡ ಮತ್ತೆ ಹಾಕಿ
ಹ್ಮ್
ನಾನು ಇನ್ನಂಗಲ್ಲಪ್ಪ ಹಾಕೋದೇ ಇಲ್ಲ, ಅದನ್ನ ಹಾಕಕ್ಕೂ ಹೋಗುದಿಲ್ಲ ಅಂತ ಅದ. ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಸರಿ ಒಂದ್ ಸ್ವಲ್ಪ.
ಬೋನ್ಕೋಬೇಕಾ
ಓ ಮೊದಲು ಏನ್ ಮಾಡಿದ್ರಿ? ಲಾಸ್ಟ್ ಟೈಮ್ ಮಾಡಿದಾಗ ಎಲ್ಲ ದೊಡ್ಡ ದೊಡ್ಡ ಕಟ್ ಮಾಡಿದ್ಲ ಅಲ್ಲ, ರೌಂಡ್ ರೌಂಡ್ ಕಟ್ ಮಾಡ್ಕೊಂಡಿದ್ಲೆ.
ಆದ್ರೆ ಇದು ಗಜ್ಜರಿ ಇದ್ದಿದ್ದಿಲ್ಲ.
ಈಗೆಲ್ಲ ಫುಲ್ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡ್ರ. ಯಾಕೋ ಏನೋ ಡಿಫ್ರೆಂಟ್ ಮಾಡತ್ತಾಳ್ರಿ ಈಕಿ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತಾಳ ಅಂತ ಗೊತ್ತಾತ್ರಿ. ಇದು ಎಲ್ಲ ಏನ್ ಮಾಡ್ತಾಳ ಗೊತ್ತಾಯ್ತಾ? ಏನ್ ಇದು ಏನ್ ಮಾಡ್ತಾಳ್ರಿ, ಮೋಸ್ಟ್ಲಿ ಇದೆಲ್ಲ ತಗೊಂಡ ಇವ್ರು ಮಿಕ್ಸ್ ಮಾಡ್ತಾಳ, ಹೌದಿಲ್ಲ?
ಹ್ಮ್ ಹ್ಮ್
ಮಿಕ್ಸ್ ಮಾಡಿ SANDWICH ಮ್ಯಾಗ ಹಾಕ್ಬಿಡ್ತಿ ಅಷ್ಟೇ ಅದಿಲ್ಲ.
ಹ್ಮ್
ಹಾಕ್.
ನೋಡ್ರಿ ನೋಡ್ರಿ ಹೆಂಗ್ ಗೊತ್ತಾತ ನನಗ, ಹೆಂಗ್ ಗೊತ್ತಾತ?
ಟೂ ಮಿನಿಟ್ಸ್ ಕೆಲಸ. ಪಿ ಜಿ ಒಳಗ
ಭಾರಿ ಸಿಂಪಲ್ ಇದ್ ಬಿಡ್ರಿ ಇದು.
ಪಿ ಪಿ ಜಿ ಒಳಗ, ಹಾಸ್ಟೆಲ್ ಒಳಗ, ರೂಮ್ ಮೇಟ್ಸ್ ಒಳಗ ಮಾಡ್ಕೊಡ್ತೇನೆ.
ಹಾ, ನಿಮ್ಗೇನ್ರ ತಿನ್ಬೇಕು ಅನ್ಸಿದ್ರೆ ಹಿಂಗ್ ಮಾಡ್ರಿ, ಬೆಸ್ಟ್ ಐತಿ ನೋಡ್ರಿ. ಮೊಸರು ಹಾಕೊಳ್ಳೋದು ಮಸ್ತ್.
ಮೊಸರು
ಹೊಳೆ ಕಡ್ಲಿ ಟಚಿಂಗ್ ಬಿಡಂಗಿಲ್ಲ.
ಕಡ್ಲಿ ಬಿಡ್ವಾಗ ನೀ ಇಲ್ಲಿ ಇದು ಮಾಡ ತಿನ್ನ ಬಜಿ ಎಲ್ಲ ಇದು.
ಕಡ್ಲಿ ಹಿಟ್ಟು ಯಾರು ಇದಕ್ಕೆ? ಇದು ಎಲ್ಲ ನಾವು ಕಟ್ ಮಾಡಿ ಇಟ್ಕೊಂಡಿವಲ್ರಿ.
ಹ್ಮ್
ಅದು ಅದು ಒಂದು ಯಾವುದೋ ಒಂದು ರೆಸಿಪಿ ಐತಿ.
ಹ್ಮ್
ಇದು ಅಷ್ಟು ತೊಳೆದು ಇಟ್ಕೊಂಡ್ರಿ.
ಓಕೆ ನೋಡ್ರಿ ಹೆಂಗಾಗ್ಬಿಡುದು. ಏ ಫುಲ್ ಮಸ್ತ್ ಹೆಲ್ದಿ, ಏನು ಕರ್ದಿದ್ದಿಲ್ಲ ಪರ್ದಿದ್ದಿಲ್ಲ, ಬಸ್ ಮಸ್ತ್ ನೋಡ್ರಿ ಅದು.
ಹ್ಮ್ ಹ್ಮ್ ಕರಿಯೋದಿಲ್ಲ ಇದನ್ನ.
ಹ್ಮ್ full healthy.
ಹ್ಮ್
bread ಒಂದೇ ಅನ್ಹೆಲ್ದಿ, ಬಟ್ ಓಕೆ ಅಷ್ಟು ನಡಿತೈತಿ. ಅದು ಅದನ್ನು ಒಂದ್ ರೀತಿ ಹೆಲ್ದಿನೇ. ಈ ಮೈದಾ ಇರ್ತೈತಲ್ರಿ, ಅದಕ್ಕೆ ಸ್ವಲ್ಪ ಅನ್ಹೆಲ್ದಿ, ಬಟ್ ಓಕೆ.
ಮೈದಾ ಇರುತ್ತಲ್ಲ ಅದು.
ಕರ್ದಿದ್ದು ಪರ್ದಿದ್ದು ತಿನ್ನೋ ಬದಲು ಚಲೋ ನೋಡ್ರಿ.
ಸ್ವಲ್ಪ ಟೊಮೆಟೊ,
ನೆಕ್ಸ್ಟ್ ಟಮಾಟೆ ಹಾಕ್ಬಿಡುದ್ರಿ. ಓಕೆ, ಖಾರ ಎಲ್ಲ
ಖಾರ ಹಾಕ್ಬಿಡು.
ಖಾರ ಅಲ್ಲ ಅದ, ಅದು ಪೇಸ್ಟ್ ಮಾಡೋದಿದ್ರ ಹಾಕೋದ್ರಲ್ಲ.
ಪೇಸ್ಟ್ ಮಾಡಿದೈತಲ್ಲಿ, ಇದ್ರ ಹಾಕೊಳ್ಳೋದು ಮ್ಯಾಗ ಹಚ್ಚೋದು. ಮೊದಲು ಬ್ರೆಡ್ಡಿಗೆ ಹಚ್ಚೋದು, ಅದಿಲ್ಲ ಬ್ರೆಡ್ಡಿಗೆ ಹಚ್ಚಿದ್ರಿ, ಬ್ರೆಡ್ಡಿಗೆ ಹಚ್ಚಿದ ನಂತರ ಇದು ಹಾಕ್ಬಿಡುದ್ರಿ.
ಉಳ್ಳಾಗಡ್ಡಿ ಒಂದು ಹಾಕ್ಬಿಡು.
ನೋಡ್ರಿ ನನಗಿತ ಎಲ್ಲ ಗೊತ್ತ.
ನೋಡ್ರಿ ಹೆಂಗ ಆತತ್ ನಮಗೆ.
ಉಳ್ಳಾಗಡ್ಡಿ ಹಾಕುದ್ರಿ ಈಗ.
ಉಳ್ಳಾಗಡ್ಡಿ ಹಾಕುದ್ ನೋಡ್ರಿ. ಏ ನೋಡ್ರಿ ಎಟ್ ಎಕ್ಸ್ಪರ್ಟ್ ಅದ ನಾವು, ಬರೀ ನೋಡೋದು ಗೊತ್ತಾಗ್ಬಿಡ್ತೈತ್ರಿ.
ಏ ಶಾಣೆ ಅದಾನ್ರಿ ಅವ. ಏ ಶಾಣೆ ಅದಾನ್ರಿ ಅವ, ಗೊತ್ತ ಹಾ ಸರಿ, ಕಾಲು ತುಳ್ದೀನಿ, ಹೆರ್ಚಿ ಅದಕ್ಕೆ ಹಾಕ್ಬೇಕಲ್ರಿ.
ಮತ್ತೆ ಫುಲ್ ಇಲ್ರಿ ಫುಲ್ ಶಾಣೆ ಮತ್ತೆ. ಈಗ ಕೊತ್ತಂಬರಿ ತಗೊಂಡ್ಲು. ಓಕೆ,
ಎಕ್ಸ್ಪರ್ಟ್ ಅದಾವ ಭಾಳ.
ಕರ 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 ಕಟ್ಟ ಕಟ್. ಪಿಂಟ್ಯಾಗು ಅಡುಗೆ ಮಾಡಕ್ ಬರ್ತಿದ್ರಿಪ್ಪ.
ಹ್ಮ್ ಬಿರಿಯಾನಿ ಮಾಡ್ಕೊಂಡ್ರಿ ನಮ್ಮ ಕಡೆ ಬಂದಾಗ. ಇದು ಕೊತ್ತಂಬರಿ ಬಿತ್ರಿ ಇದ್ರೊಳಗೆ.
ಬೆತ್ತ ನೋಡ್ರಿ ಕೊತ್ತಂಬರಿ. ಏನ್ ನೋಡ್ರಿ ಇಂಥ ಗ್ರೀನ್ ವೆಜಿಟೇಬಲ್ಸ್ ಎಲ್ಲ ಇದ್ರೆ ಮಸ್ತ್ ಅನ್ಸುತ್ತಲ್ಲ, ಹೆಲ್ತಿಗೂ ಚಲೋ, ನೋಡಕ್ಕೂ ಚಲೋ ಕಾಣತೈತಿ.
ಹ್ಮ್ ಕಲರು. ಹ್ಮ್ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ.
ಎಸ್, ರುಚಿಗೆ ತಕ್ಕಷ್ಟು.
ಹ್ಮ್
ಚಂಚ್ಮೆ ನೋಡಿದರೆ ನಮಗೆ ಆಗುತ್ತೆ ಹೂ.
ಏನಂದೆ?
ಚಂಚಮೆ ನೋಡಿದರೆ ಆಗುತ್ತೆ ಹೂ.
ಹ್ಮ್ ಹ್ಞೂ ಚಂಚ್ಮಿ ಅಂತ.
ಚಂಚಮಿ, ಚಂಚಕ ಚಂಚಮಿ ಅಂತಾರೆ. ನಾ ಏನ್ ಚಂಚಮಿ ಅಂತ ನಾ ಹೇಳ್ತೇನೆ, ಆಮೇಲೆ ಗೊತ್ತೈತಿ.
ಹ್ಮ್ ಸ್ವಲ್ಪ ಇದು ರೀ ಚಾಟ್ ಮಸಾಲ.
ಎಸ್, ಚಲೋ ಐತಿಲ್ಲ ಅದು.
Short masala. This is called Allah paste.
ಏ
ಅಲ್ಲ ಅಲ್ಲ ಬಿತ್ತು.
ಚಾಟ್ ಮಸಾಲ ರೀ.
ಹ್ಮ್
ಚಾಟ್ ಮಸಾಲ ಆಚಿ
ಹಾ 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 ಹಾ
ಹೇಳ ಹೇಳ ಹೇಳ.
ಖತರ್ನಾಕ್ ದೀವ ಅಂತಾನೆ.
ಹ್ಮ್ ಇದು ಸ್ವಲ್ಪ ಮಿಕ್ಸ್ ಮಾಡ್ಕೋದ್ರಿ.
ಸ್ವಲ್ಪ ಇಂಚು ಚಾಟ್ ಮಸಾಲ ಕಣ್ ಸ್ಮೆಲ್ ಬತ್ರಿಪ್ಪ, ಗಮ್ಮತ್ ಸ್ಮೆಲ್ ಬಂತ್ ನೋಡ್ರಿ ಚಾಟ್ ಮಸಾಲ.
ಹ್ಮ್
ಎಸ್, ಇದೇನ್ರಿಪ್ಪ ಹಿಂಗೆ ತಿನ್ಬೇಕು ಅನ್ಸತ್ತಲ್ಲ.
ಯಾಕ ಕೋಸಂಬರಿ ಗತೆ ಆತ್ರಿ ಇದು.
ಏ ಮಸ್ತ್ ಅನ್ಸ್ತೈತ್ಲಿ ಹಿಂಗೆ.
ಕೋಸಂಬರಿ ನಾಳೆ ಮಟನ್ ಹಾಕೊಂಡ್
ಹೆಸರು ಇಡುಮ ಕೋಸಂಬರಿ SANDWICH ಅಂತ.
ಹಾ
ಏ ಹೋದ್ಲಿ ಹೆಸರು ಹಿಂಗೆ ಇಡುಮ, ಕೋಸಂಬರಿ SANDWICH ನೋಡೋಂಬರ ಹೆಂಗ.
ಹ್ಮ್ ಕೋಸಂಬರಿ SANDWICH.
ಇಲ್ಲಿ ನೋಡ್ರಿ, ಪೇಸ್ಟ್ ಮಾಡ್ಯಾಳ.
ಎಸ್,
ಇದೇ ಪೇಸ್ಟ್
ನೋಡಿ
ಈಸಿ. ಅಯ್ಯೋ ಏನ್ ಸ್ಮೆಲ್ ಬರತೈತ್ಲಿ ಇದು.
ನೋಡು, ಉಪ್ಪು ಕರೆಕ್ಟ್ ಆಗೈತನ?
ನಂಗೊಂದಿಟ್ಟು ಹಾಕಿದ್ವಿ.
ಹ್ಮ್ ತಗೋ, ಉಪ್ಪು ಗುಪ್ಪ ಬರ್ಬರೈತಿ.
ಹ್ಮ್ ಎಲ್ಲ ಉಪ್ಪು ಗಿಪ್ಪು ಎಲ್ಲ ಬರೋಬ್ಬರ ಐತಿ,
ಹ್ಮ್ ಹ್ಮ್
ಹ್ಮ್ ಮೊಸರು ಇನ್ನೊಂದು ಸ್ವಲ್ಪ ಹಾಕ್ಲಿ.
ಎಲ್ಲ ಬರೋಬ್ಬರ ಐತಿ. ಹಾ ನೋಡು ಇನ್ನು ಗೊತ್ತಪ್ಪ. ಹ್ಮ್ ನೋಡ್ನಿಂದ್ರ ಹತ್ರ ಹಾಕಿ ಬಿಡ್ಲ.
ಹ್ಮ್ ಯಾಕಂದ್ರೆ ಮೊಸರು ಇರ್ಬೇಕ್ರಿ ಇದ್ರಾಗ ಸ್ವಲ್ಪ, ಅಂದ್ರೆ ಮಸ್ತ್ ಮಜಾ ಬರ್ತೈತಿ.
ಹೌದನ? ಏ ಏನೇನೋ ಮಸ್ತ್ ಮಾಡತ್ತಾಳ್ರಿಪ್ಪ. ಹೆಚ್ಚಿ ಲಾಸ್ಟ್ ಟೈಮ್ ಮಾಡಿದಾಗ ಹತ್ರ ಪಪ್ಪಾಗ ಭಾಳ ಕೆಟ್ಟ ಇಷ್ಟ ಆಗಿತ್ತ, ಮಸ್ತ್ ಆಗಿತ್ತು ಅಂದಿದ್ರೆ.
ಹ್ಮ್
ಈ ಸಲ ನೋಡು ಹೆಂಗಾಗತ್ತೆ.
ಇದು ಒಂದು ಫುಲ್ ಒಂದು ಪ್ಯಾಕೆಟ್ ಹಾಕಿ ಬಿಡೋಣ ತಗೋರಿ ಮೊಸರು.
ಹೌದಾ? ಒಂದು ಪ್ಯಾಕೆಟ್ ನೋಡ್ರಿ ಫುಲ್ ಹಾಕ್ಬೇಕು ನೋಡ್ರಿ. ನನ್ನ ಪ್ರಕಾರ ಇದು ಕಮ್ಮಿ ಬಿತ್ತು ಅನ್ಸತೈತೆ ನನಗೆ ಕೋಸಂಬರಿ.
ಏನ ಮಸ್ತ್ ಯಾ
ಮತ್ತು ಅಷ್ಟು ಸಂಬ ನಾವು ಅಷ್ಟು ಮಂದಿ ಸಾಲ್ಬೇಕಲ್ಲಿ ಸಾಲ್ಸೋಮ.
ಹಾಕೊಂಡ್ ತಗೋ. ಹ್ಮ್
ಇಲ್ಲಂದ್ರೆ ಕಡಿಕ ಬ್ರೆಡ್ ಬಿಸಿ ಮಾಡಿಕೊಟ್ರು ತಿಂತೀನಿ ನಾ. ಏ ಅದು ಮಸ್ತ್ ಆತೈತಿ ರೀ ಬ್ರೆಡ್ ಬಿಸಿ ಮಾಡಿ ತಿನ್ನೋದು.
ಹಾ ಬ್ರೆಡ್ ಟೋಸ್ಟ್.
ಹಾ ಭಾರಿ ಟೇಸ್ಟ್ ಆಗ್ತೈತೆ ಅದು.
ಈಗ ಸ್ವಲ್ಪ
ತೊಳೆದು
This is called
chutney ಅದು ಚಮಚ ಕೊಡು.
ಚಮಚ ಕೊಡು ಪಿಂಟೆ,
this is called is
ತೊಳ್ಕೊ
ಹಾ
ಚಮಚಮೆ.
ತೊಳ್ಕೊ ತೊಳ್ಕೊ.
ಯಾವ ಕೊಡು.
ಅವಲ್ಲೆಲ್ಲ ತಳಗ ಇವೆ.
ಏನು ಮಯೋನೀಸ್ ಅವು?
ಇವೆ.
ಎಸ್, ಇಲ್ಲಿ ನೋಡ್ರಿ ಮಯೋನೀಸ್ ಕೆಚಪ್ ಅದಾವು.
ಸಾಸ್ ಕಡಿಮೆ ಐತಿ ರೇಟ.
ಇಲ್ಲಿ ಬತ್ತು ನಮ್ದು ಮಯೋನಿ ಮಿಯೋನೀಸ್ ಮಿಯೋನೀಸ್. ವಾಹ್,
ಇನ್ನೊಂದು ಚಮಚ ತೋಪಿಂಟು.
ಇನ್ನೊಂದು ಚಮಚ
ಹ್ಮ್
ಏನು ಮಾಡಿದ್ರಿ?
ತಿಕ್ಕಬೇಕ್ರಿ ಇದಕ್ಕೆ.
ಹಿಂಗೆ ಹಾಕ್ಬಿಡುದು ನೋಡ್ರಿ, ಮಗೈತಿ
ಅದು ಕೊಡ್ತಿಕ್ ಮತ್ತ ಮ್ಯಾಗ.
ಮಸ್ತ್.
ಎದಕ್ಕೆ ಅದಕ್ಕೆ ಚಟ್ನಿ ಹಚ್ಚೋದು.
ಒಂದು ಸೈಡ್ ಹಂಗೆ, ಒಂದು ಸೈಡ್ ಹಿಂಗೆ
ಖತರ್ನಾಕ್ ಅದ
ಯಾಕಂದ್ರೆ ಏ ಚ ಇದು ಇಲ್ಲಿ ಹೋತ ಇನ್ನೊಂದು ಇದ್ರೊಳಗೆ ಸಾಸೇ ಇಲ್ರಿ.
ಸಾಸ್.
ಕೆಚಪ್.
ಹ್ಮ್
ಇಲ್ಲ ಎಷ್ಟೈತೆ ಅಟ್ ಹಾಕಿ ಹೋಗ್ಲಿ, ಸ್ವಲ್ಪ ಸ್ವಲ್ಪ ಹಾಕಿ ಮತ್ತೆ ಒಂದಕ್ಕೆ ಎಲ್ಲ ಹಾಕಿ ಬೇಡ, ಮುಗಿದೈತೆ.
ಸ್ವಲ್ಪ ಹಾಕು, ಭಾಳ ಬೇಡ ನನಗೆ.
ನಾನು ತರಬೇಕಿಲ್ಲ ಮತ್ತೆ ನಾವು ಇಟ್ಟಿಟ್ಟೆ ಹಾಕತ್ತೀವಿ.
ಇದು ನೋಡು, ಉಪ್ಪು ಕರಬರ ಕರಬರ ಇದು ಕರೆಕ್ಟ್ ಐತಿಲ್ಲ ನೋಡ,
ಕರಬರ ಐತಿ, ಕರಬರ ಐತಿ, ಕರಬರ.
ನೋಡ.
ಮಸ್ತ್ ಆಗೈತಿ ಇದು. ಹಾಂ ಹೇಳ. ಹ್ಞೂ ಖಾರ ಆಗೈತಿ ಹೌದು.
ಅಯ್ಯೋ ಖಾರ ಲಿಪ್ಪ, ಇನ್ನೊಂದು ಖಾರ ಸ್ವಲ್ಪ ಖಾರ ಹಚ್ಚ.
ಹ್ಞೂ ಸಾಕು ಲೈಟೆ.
ಹ್ಞೂ ಸಾಕು ಸಾಕು.
ಹ್ಞೂ
ಯಪ್ಪ ಖಾರ
ಆಮೇಲೆ ಇದು ಸ್ವೀಟ್ದಾಗ ಹೊಕ್ಕೆ ತಾಳದು.
ಏನಪ್ಪ ನಿನಗೆ ಗೊತ್ತಾಗ್ತೈತೋ ಇಲ್ಲ.
ಒಟ್ಟು ಉಪ್ಪು ಆಗೈತಿಲ್ಲ.
ಹ್ಞೂ ಏನೋ ತಿಂದು ನೋಡ್ಲಾ ಸ್ವಲ್ಪ ನಿನಗೆ.
ಹ್ಞೂ
ಹ್ಞೂ ನೆಕ್ಸ್ಟ್ ಏನು
ಅಯ್ಯೋ ಎಷ್ಟು ನಾಟಕ ಮಾಡಿದೀವಿ, ಒಂದು ಇಟ್ಟು ಖಾರ ಇಲ್ಲದ.
ಯಾವ ಇಟ್ಟು ತಿಂದೆ ಇದೆ ನನಗೆ ಎಟ್ಟು ತಿಂದೆ ಗೊತ್ತು ನಾನು. ನಾನು ಹತ್ತಿ ತಿಂದ್ರೆ ಬಾಯಿ ಹಾಂ ಹತ್ತೈತೆ ಆಮೇಲೆ. ಏ ಇದೇ ಬೇರೆ ಟೈಪ್ ಮಾಡಿದ್ಲು ಈಕಿ.
ಯಾಕ ಏನಾತ?
ನಮಗೆ ಫ್ರೈ ಮಾಡಿ ಕೊಡಲ್ಲ ಹಿಂಗ ಟೇಮೆ
ಹೌದು ಮತ್ತೆ.
ಹಾಂ ರೋಸ್ಟ್ ಮಾಡ್ಕೊಳ್ಳೆ.
ಬಡ್ಯಾಡಿ. ಹ್ಞೂ ನಮ್ಗೆ ಹಂಗೆ ಮಾಡ್ಕೊಂಡು ನಾ ಹಂಗೆ ಟೇಸ್ಟ್ ಮಾಡ್ತೀನಿ, ಹಿಂಗೆ ಬೇಡ.
ಹ್ಞೂ
ಇದೊಂದು ಟೇಸ್ಟ್ ಮಾಡಿ ಹೆಂಗಾಗುತ್ತಂತ ಹೇಳಿ ನೋಡೋಣ. ಕಟ್ ಮಾಡಲಿ?
ಹ್ಞೂ
ಕಟ್ ಮಾಡ. ಅಯ್ಯೋ ಅಯ್ಯೋ ಒಳಗ ಬಿತ್ತದ ಮೊಸರು ಒಟ್ಟು.
ಅಲ್ಲೇ ಹೋತಲ್ಲ.
ನಾ ತಿನ್ಲೆ?
ಅಕ್ಕಿನೇ ತಿತ್ತಾಳ ನೋಡ ಮಂಗೆ, ಅವನಿಗೆ ಕೊಡ್ತೈತ. ಏನು ಡೇಂಜರ್ ಅದಾವ ನೋಡ್ರಿ, ಅವನಿಗೆ ಕೊಡ್ತಾಳ ಅಂತ ತಾಳೆ ತಿತ್ತಾಳೆ. ಏ ಹಂಗೆ ಹೊಳಸ್ಬೇಡ, ಹಂಗೆ ತಗೊಂಡ್ ತಿನ್ಬೇಕ, ಅದನ್ನ ಆಟ ಆಡಿಸ್ತೀರಿ ಅದಕ್ಕೆ ರೋಲರ್ ಕೋಸ್ಟರ್ ಇಲ್ಲೇ ಅದು.
ಹ್ಞೂ
ಬೇಕು ಬೀಳ್ತತ್ತ.
ಹ್ಞೂ
ತಿನ್ನಿ.
ಹ್ಞೂ
ಹ್ಞೂ
ಚಲೋ ಐತಿ, ಚಲೋ ಐತಿ.
ಹ್ಞೂ
ನಮ್ಮ ಸ್ವಲ್ಪ ಇದು ಮಾಡ್ಕೊಟ್ರು ರೋಸ್ಟ್
ಹ್ಞೂ
ಹ್ಞೂ ಅಂದ್ರೆ ಬಾಯಿ ರುಚಿ ಐತದ.
ಅದು ಮಸ್ತ್ ಐತಲ್ಲ.
ಚಲೋ ಆಗಿದೆ, ಮಸ್ತ್ ಆಗೈತಿ. ಭಾರಿ ಸಿಂಪಲ್ ಐತಿ ನೋಡ್ರಿ, ಮನೆ ಮಾಡ್ಕೊಂತೀನಿ ರೀ.
ಹ್ಞೂ ಒಂದು ಯಾವ ಇಲ್ಲಿ.
ಚೀಸ್ ಸಿಕ್ತ, ಎರಡು ಸಿಕ್ಕರು, ಚೀಸ್ ಇವು ಸಿಕ್ತ, ಇದು ಸಿಕ್ತ ಮಸ್ತ. ಈಗ ಸ್ವಲ್ಪ ಚೀಸ್ ಹಾಕಿ ಮಾಡ್ತಾಳ ಅಲ್ಲ, ಮಾಡ್ಬೇಕಾದ್ರೆ ಏನೋ ಮಾತಾಡೋದು ನೋಡ್ರಿ ಈಕಿ.
ಹ್ಞೂ ಇವ ನಂಗೆ ಮಾತಾಡೋಕೆ ಆಗೋದಿಲ್ವಾ, ಸುಮ್ಮನೆ ನಂಗೆ ಒಂಥರ ಅನ್ಸ್.
ಒಂಥರ ಅನ್ಸಿತ್ತಂದ್ರೆ ಹ್ಮ್
ಹ್ಞೂ
ಅಂದ್ರೆ ಅದ್ರೊಳಗೆ ಬಿಸಿ ಆಗಿಬಿಟ್ಟಿರ್ತಾವ ಕಾನ್ಫಿಡೆನ್ಸ್ ಅಂದ್ರೆ ಮಾಡಕ್ಕೆ
ಕಾನ್ಸಂಟ್ರೇಷನ್ ಅದು not confidence. ಬಿಸಿ ಆಗಿ ಹೋಗ್ತದ, ಹಿಂಗೆ ಇಡ್ತಾಳ, ಫುಲ್ ಬಿಸಿ ಆಗಿ ಹೋಗ್ತದ, ಇಟ್ಟು ಕೂಡ ಸುಟ್ಟು ಹೋಗಿರ್ತೈತೆ.
ಬಿಸಿ ಆತು ಆಗಲಿ.
ಏನಾಗಲಿ ಇಲ್ಲ ನೋಡಿ ಚೀಸ್.
ಚೀಸಲ್ಲಿ ಹೋತ ಒಂದೇ ಐತಿ.
ಎಸ್ ಒಂದೇ ಐತನ, ಓ ಪಿಂಟ ಕೊಟ್ಬಿಡ್ಬೋದು.
ಹ್ಞೂ ಅರ್ಧ ಹಾಕೋದು ಅದ್ರಾಗ.
ಹ್ಞೂ
ಯಾರು ಇರ್ತಾವ ನೋಡು ಮಾಮ ಅದ್ರೊಳಗೆ.
ಹ್ಞೂ ಒಂದು ಇಟ್ಟಿಟ್ಟು ಹಾಕೋದು.
ಏ ಹಂಗೆ ಹಾಕಿ ಇಟ್ಟಿಟ್ಟು ಹಾಕೋದು ನೋಡ್ರಿ ಈಕಿ.
ಏ ಇರ್ಲಿ ಯಾಳ ಮಾಮ, ಅಷ್ಟೇ ಇರಲಿ, ಒಟ್ರಿಗೆ ಆಗಲಿ. ಮತ್ತೆ
ಇದು ಫುಲ್ ಹಾಕ್ಬೇಕ್ರಿ, ಇದು ಫುಲ್ ಹಾಕ್ಬೇಕ್ರಿ.
ಬಟ್ರ್ ಹಾಕ್, ಬಟ್ರ್ ಹಾಕ,
ಬಟರ್ ಹಾಕ್ಲಿ.
ಬಟ್ರ್ ಐತಿ ನೋಡು,
ಸಾಕಟ್ಟೆ. ಚೀಸು ಭಾಳ ತಿನ್ಬಾರ್ದು.
ಇಲ್ಲಿ ಬಟರ್ ಹಾಕಿದ್ಲಿ ರೀ
ಪಾವ್ ಬಜ್ಜಿ ಮಾಡ್ದಂಗೆ ಮಾಡತ್ತ.
ಮಸ್ತ್. ಈಗ ಇದು ಬಟರ್ ಇದ್ರ ಮಜಾ ರೀ ಇದು. ಈಗಿನೂ ಹಂಗೆ ಹೊಳಸ್ತಾಳ ನೋಡ್ರಿ, ಅದು ರೋಲರ್ ಕೋಸ್ಟರ್ ಮಾಡ್ದಂಗೆ ಒಳಗಿರ್ತಾವ, ಒಳಗೆ ಬೀಳ್ತಾವ ನೋಡಿ, ಗೊತ್ತಾಗೋದಿಲ್ಲ. ಎಸ್ ಸಿಂಪಲ್ ನೋಡ್ರಿ, ಇಷ್ಟು ಮಾಡ್ಬಿಟ್ರೆ ನಿಮ್ದು SANDWICH ರೆಡಿ.
ಈಗ ಅದು ಅಲ್ಲಿ ಆಗುತ್ತೆ, ಇಲ್ಲಿ ಹಚ್ಕೊಂಡ್ಬಿಡುದು.
ಮತ್ತೆ ಕಡೆ ಆಗಟ್ರು ಈ ಕಡೆ ಹಚ್ಕೊಳ್ಳೋದು ಮಸ್ತ್ ಸೌಕಾಸ್ ನೋಡ್ರಿ.
ಹಾ
ಹೇಳಿಲ್ಲ ಮತ್ತೆ ಮತ್ತೆ ನೋಡ್ರಿ, ಹೇಳಿಲ್ಲ.
ಇಷ್ಟೇ ಇರ್ತೈತೆ ಅದು. ಮತ್ತೆ ಲೈಟ್.
ಯಾಕಂದ್ರೆ ಕಿ ಆಲ್ರೆಡಿ ಫುಲ್ ಜೋರ್ ಇಟ್ಟು ಬಿಟ್ಟಿರ್ತಾಳ್ರಿ, ಫುಲ್ ಇದಾಗ್ಬಿಟ್ಟಿರ್ತದ. ಏನ ಏನಂತಾರ ಅದಕ್ಕೆ, ಪ್ಯಾನ್ ಅದು ಏನೈತಲ್ರಿ, ಫುಲ್ ಬಿಸಿ ಆಗಿಬಿಟ್ಟಿರ್ತದ, ಇಡೋ ಪ್ರೊಸೆಸ್ ಹೊಡ್ದಿರ್ತದ. ಆಕಿ ಮೊದಲು ಡಾಬಾಳ ಕೆಲಸ ಮಾಡ್ತಿದ್ರಿ, ಆಕಿ ರೂಢಿ ಐತಿ, ಫುಲ್ ಸ್ಟೋವ್ ಫುಲ್ ಜೋರ್ ಇಡ್ತಾಳ ಆಕಿ ಯಾವುದೇ ಕೆಲಸ ಮಾಡ್ಬೇಕಾದ್ರೆ.
ಹೌದ್ರಿ.
ಏನೈತಿ ಗೊತ್ತಿಲ್ಲ.
ಆ ಚಾ ಮಾಡೋರು
ಹಾ ಅದು ದಾಬಾಳ್ದ ಹಂಗಿರ್ತಾವ ನೋಡಿಲ್ರಿ ನೀವು, ಅವ್ರು ಫುಲ್ ಗ್ಯಾಸ್ ಜೋರ್ ಇಟ್ಟು ಬಿಟ್ಟಿರ್ತಾರ ಫುಲ್. ಹಂಗೆ ಈಕಿನೂ ಫುಲ್ ಫ್ಲೇಮ್ ಇಟ್ಬಿಟ್ಟಿರ್ತಾಳ.
ಚೀಸ್ ಹಾಕ್ಲಿ ಇದಕ್ಕೆ?
ಆ ಗೋಬಿ ಮಂಚೂರಿ ಮಾಮ ನಿನ್ನೆ ಹೆಂಗ್ ಮಾಡಕತ್ತಿದ್ರು ಅವ್ರು, ಹಿಂಗ್ ಫುಲ್ ಹಿಂಗ್ ಒಗಿ ಎಬ್ಬಿಸಿದ್ರು.
ಹಾ ಹಂಗೆ ಮಾಡ್ತಾಳ ನೋಡ್ರಿ ಈಕಿನೂ.
ಟೇಸ್ಟ್ ಬರ್ತೈತಿ. ನೀ ಯಾಕೆ ಇದು ಟೆನ್ಷನ್ ಮಾಡ್ಕೋತಿ? ನನಗೂ ಟೆನ್ಷನ್ ಮಾಡ್ಬೇಡ.
ನಾವೇನ್ ಟೆನ್ಷನ್ ಮಾಡ್ಕೊಳಕತ್ತೀವಿ, ಸುಟ್ಟೈತಂದ್ರೆ ಟೆನ್ಷನ್ ಅಲ್ಲ, ಇಲ್ಲ ಸುಟ್ಟೈದ್ರೆ ಸುಟ್ಟೆ ಬರೋದು, ಸುಟ್ಟೈತಿ. ಟೆನ್ಷನ್ ನೀವು ಮಾಡ್ಕೊಳಕತ್ತಿ.
ಇಬ್ರು ಆಗ್ರಿ ಅಂದ್ರ ಈ ಕಡೆ ಒಬ್ರು ಬೇಸೋರ್ ಆಗ್ಬೇಕು, ಆ ಕಡೆ ಹಚ್ಚೋರ್ ಆಗ್ಬೇಕ್ರಿ. ಅದಕ್ಕೆ
ಏನಿಲ್ಲ, ಸ್ಲೋ ಇಟ್ರೆ ತಾನೇ ಬರ್ತೈತೆ.
ಟೆಕ್ನಿಕ್ ನಾಲೆಜ್ ಯೂಸ್ ಮಾಡ್ತಾವ ನೋಡಿ.
ಆ ಕಟ್ ಬಂದು ಕೊಟ್ರು ನೋಡ್ರಿ.
ಹೊಡ್ರಿ ಹೊಡ್ರಿ ಚಪ್ಪಾಳೆ. ಇಂಥ ಜನ ಎಲ್ಲಿ ಸಿಗ್ತಾರೆ? ಹೊಡ್ರಿ ಚಪ್ಪಾಳೆ.
ಇವ ಏನು ಹೊಡ್ರ ಚಪ್ಪಾಳೆ ಹೊಡ್ರ ಚಪ್ಪಾಳೆ. ಗಜ್ರಿ ಎಲ್ಲಿ ಹೋಗ್ಯಾವು? ಗಜ್ರಿ ಎಲ್ಲಿ ಹೋಗ್ಯಾವ ನಿನಗ?
ಹೋಗಿತ್ಲ ಅದು ನೋಡು.
ನೋಡು, ಇದು ಹಿಂಗೆ ಕ ಇವು ಇದು ಮಣ್ಣು ಹತ್ತಿರ್ತೈತೆ ಅದಕ್ಕೆ.
ಲೇ ಏನಾತ್ಲಿಪ್ಪ ಇಪ್ಪ ಏನೋ ಆತ್ರಿಪ್ಪ, ಮಾತಾಡಕ್ ಬರ್ಲಾಗೈತಿ. ಏನಂದಿ? ಇನ್ನೊಮ್ಮೆ ಹೇಳಲ್ಲ ಬಿಡಿ.
ನಮ್ಮ ತಮ್ಮ ಹೆಲ್ಪ್ ಮಾಡ್ತಾನಂದೆ,
ಹಾ ನಾ ಅದೇ ಆಮೇಲೆ ಮತ್ತೇನೋ ಅಂದಿ.
ಇವ ಹೆಲ್ಪ್ ಮಾಡಂಗಿಲ್ಲ ಅಂದೆ.
ನೋಡ್ರಿ ಯಾಕೆ ಮಾಡೋದಿಲ್ಲ ನಿನ್ನ ಹೆಲ್ಪ್?
ಸಿಟ್ಟಾತೇನ?
ಸಿಟ್ಟಲ್ಲ, ಹೇಳತ್ತೀನಿ ಕೇಳತ್ತೀನಿ.
ಹಾ ನೋಡ್ರಿ ಇಲ್ಲಿ ಹೆಂಗತ್ ನೋಡ್ರಿ.
ಸರಿ ಆತ, ಜಬರ್ದಸ್ತ್. ನೋಡೋಣ ತಿನ್ಬೇಕು ಕೆಲಸ ಆಯ್ತಪ್ಪ, ಅದಕ್ಕೆ ನಾ ಒಳಗೆ ಹೋಗಿ ಕೊಡ್ತೀನಿ. ಹಾಂ ಅದು ಕುಳಕಲ್ಲಿ ಪಿಂಟೆ ಅಲ್ಲಿ ನಿಮ್ಮ ಅಕ್ಕನೇ ಮಾಡ್ತಿದ್ಲೇನೆ?
ಹ್ಮ್
ಇಲ್ಲ.
ಅಲ್ಲಿ ಹಿಂಗೇನು ಐಟಮ್ಸ್ ಇರ್ತಿದ್ದಿಲ್ಲ, ಏನೂ ಮಾಡಕ್ ಆಗ್ತಿದ್ದಿಲ್ಲ.
ಹ್ಞೂ ಅದು ಕರೆ.
ಕರೆ ಹೇಳ್ಬೇಕಂದ್ರೆ ನಾ ಇಲ್ಲೇ ಬಂದು ಎಲ್ಲ ಐಟಮ್ಸ್ ಕಲ್ತಿದ್ದು. ಅಲ್ಲಿ ಏನೂ ಸಿಗ್ತಿದ್ದಿಲ್ಲ, ನಮ್ಮ ಊರಾಗ ಸಿಗ್ತಿತ್ತು. ಹೋದ್ರ
ಮತ್ತು ಫುಲ್ ಕೆಳಗೆ ಹೋಗ್ಬೇಕಲ್ಲ, ಅటు ಹೋಗಿ ತೊಗೊಂಬರ್ಬೇಕೆಲ್ಲ.
ಕೆಳಗೂ ಹೋಗ್ಬೇಕು, ಕ್ರಾಸಿಗೆ ಹೋಗ್ಬೇಕು, ಕೆಳಗೆಲ್ಲ ಕ್ರಾಸಿಗೆ ಹೋಗ್ಬೇಕು.
ಹ್ಞೂ
ಅದಕ್ಕೆ ನಾವು ಏನೂ ಮಾಡ್ಕೊಂಡು ಹಿಂಗೆ ತಿನ್ನಾಕು ಬರ್ತಿದ್ದಿಲ್ಲ. ಭಾಳ ಕಷ್ಟ ಇತ್ತು ರೀ, ಭಾಳ ಕಷ್ಟ ಇತ್ತು. ಹಿಂಗೆ ಪಾನಿಪುರಿ ಅಲ್ಲಿದ್ದಾಗ ಒಂದ್ಸತಿ ಪಾನಿಪುರಿ ತಿಂದಿಲ್ಲ ನೋಡ.
ನಾವು ಈಗೇನ್ ತಿಂತಿದ್ವಿ ನಾವು ವಿದ್ಯೆಗರಿಗೆ ಅದು ಹೋದ್ರ ವಿದ್ಯೆಗರ
ಇಲ್ಲ, ಹೋದ್ರು ನಮ್ಮ ಕಡೆ ರೊಕ್ಕ ಇರ್ತಿದ್ದಿಲ್ರಿ, ತಿಂತಿದ್ದಿನೂ ಇಲ್ಲ, ಖರ್ಚ ಮಾಡ್ತಿದ್ದಿಲ್ಲ ನಾವು ರೊಕ್ಕ ಹೊಟ್ಟೆ.
ಹ್ಞೂ
ಅದು ವಿದ್ಯೆಗರ ಎಷ್ಟ ಪಾನಿಪುರಿ ಚಲೋ
ಪಾನಿಪುರಿ ಯಾವಾಗಾರ ಒಮ್ಮೆ ಅಪರೂಪಕ್ಕೆ ಭಾಳ ರೊಕ್ಕ ಇದ್ವು ಅಂದ್ರೆ ಅಟ್ಟ ಹೋಗಿ ನಾನು ನಮ್ಮ ಫ್ರೆಂಡ್ ಜೊತೆ,
ಭಾಳ ಅಂದ್ರೆ ಏನ್ರ ತಿನ್ಬೇಕಂದ್ರ ಬಜ್ಜಿ ಗಿಜ್ಜಿ ತಿನ್ಬೇಕಂದ್ರ ಮಡ್ಯಾಳ ಬಜ್ಜಿ ತಿಂತಿದ್ವಿ.
ಅದು ಯಾವಾಗಾರ ಒಮ್ಮೆ ತಿಂಗಳಿಗೆ ಒಂದ್ಸತಿ ರೀ. ಎಲ್ಲಿ ದಿವ್ಸ ದಿವ್ಸ ತಿಂತಿದ್ದೇ ಇಲ್ಲ ನಾವು.
ಹ್ಞೂ
ನಮ್ಮ ಪಪ್ಪ ಬೇಕ್ರಿನೂ ಎಲ್ಲ ತೊಗೊಂಬರ್ತಿದ್ರಿ, ಅಪ್ಪಪ್ಪು ಮತ್ತು ಏನ್ರಿ ಅದು ಖಾರ ಬನ್ನು ಅವೆಲ್ಲ ತೊಗೊಂಬರ್ತಿದ್ರಿ ಅಟ್ಟ ರೀ.
ಹ್ಞೂ ಏಪ್ಪ ಮೊನ್ನೆ ಖಾರ ಬಂದು ತೊಗೊಂಡು ಬಂದಿದ್ರಿಪ್ಪ ಇಲ್ಲಿಂದ, ಎಷ್ಟು ಹೊಲಸಿತ್ಲಿಪ್ಪ.
ಕರೆ ರೀ.
ಏಪ್ಪ ಭಾಳ ಹೊಲಸಿತ್ರಿ. ಹೇಳಿ ರಬ್ಬಡ್ ಜಗದಂಗ ಆಗೈತಿ ನೋಡ್ರಿ. ಹೇಳಿದಾಕಿ ತಿನ್ಬೇಡ್ಲಿ ಚಲೋ ಇರಲ್ಲ ತಂದಿದೆ, ಇಲ್ಲ ನಾ ಅದೇ ತಿನ್ಬೇಕು ಅನ್ಸತೈತಿ ಅಂತಂದ್ಲ.
ಹ್ಞೂ
ಈ ಪಿಂಟೆ ನೋಡ್ರಿ ಯಾವ ಪ್ರತಿ ತೊಗೊಂಡು ಹೋಗ್ಬೇಕು.
ಹ್ಞೂ ತಿರ್ಗಸ.
ಏ ನಮ್ಮ ಪಿಂಟನೇ ಮಾಡತ್ತಾರಪ್ಪ.
ಹ್ಞೂ ನೋಡ್ರಿ, ನಮ್ಮ ತಮ್ಮ ಎಷ್ಟು ಹೆಲ್ಪ್ ಮಾಡ್ತೈತಿ ಅಡ್ಗ್ಯಾಗ.
ಹ್ಞೂ
ಸ್ವಲ್ಪ ತಲೆ ಐತೆ ಅನ್ಸಾತೈತೆ ಅವಂದು.
ಹ್ಞೂ ಯಾಕಲಿ
ಏನು ನನಗೆ ಗೊತ್ತಿಲ್ಲ, ಇದು ಮಾಡಾತಂತ ಅದಕ್ಕಂದೆ.
ಅದೆಲ್ಲರಿಗೂ ಇರ್ತೈತ್ಲಿ, ನೋಡ್ತಿರ್ತಾರಲ್ಲ ಮತ್ತೆ ಮನ್ಯಾಗ ಗೊತ್ತಾಗ್ಬಿಡ್ತೈತಿ ನೋಡ್ರಿ.
ಹ್ಞೂ ಹ್ಞೂ
ಮ್ಯಾಗು ಹಚ್ಚಾತನ ಅದಕ್ಕೆ ಬಟ್ರ್. ಬೇರೆ ಬಟ್ರ್ ತಗೋಲಿ, ಏನೋ ಅದಾವು ಮುಗ್ದು.
ಏ ತೆಗ್ದಿನ ಮಾಮ, ಅಂದ್ರೆ ಇದ್ರೊಳಗೆ ವೇಸ್ಟ್ ಆಗ್ಬಾರ್ದು ಪಾಪ.
ಹಾಂ ಅದೇ ತಗೋ ಮತ್ತೆ. ಹ್ಞೂ
ತಲಿ ಒಟ್ಟು ಓಡಿಸ್ತಾನ ನೋಡ್ರಿ. ನಾ ಹಿಂಗೆ ಹಿಂಗೆ ಮಾಡಿ ಇಡಾತೀನ್ರಿ.
ಇಟ್ಬಿಡು. ಹಾಂ ಹಂಗಂಗೆ ಮಾಡಿ ಇಲ್ಲಿ ಇಡಾತನ್ರಿ.
ಹ್ಞೂ
ಏ ಭಾರಿ ಜೋಡಿ ಮ್ಯಾಗ ಮಾಡತ್ತಾರ ಬಿಡ್ರಪ್ಪ, ಮಸ್ತ್.
ಹ್ಞೂ ಇದನ್ನೆಲ್ಲ ಮಾಡಿ ಬಾಂಡೆ ತುಕ್ಕುದು ತಿಪ್ಪೆಗೈತ್ರಿ ಮನಿ.
ಹ್ಞೂ ಇಲ್ಲ ಎಲ್ಲರ ಮನೆ ಹಂಗೆ ಇರ್ತೈತಿ.
ಈಗ ಮಾಮ ಕೊಟ್ಬಿಡು.
ಮಾವ ತಿನ್ನೋ ನೋಡು,
ತಿನ್ಲಿ ನೀ ತಿನ್ನ.
ಹಾ ಈ ಒಟ್ಟು ಮಾಡಿದ ಮ್ಯಾಗ ಈಗ ಅದನ್ನ ಈಗ ಬ್ರೆಡ್
ಆಗಕ್ಕೆ ಬಂತು ನೋಡು. ಟೇಸ್ಟ್ ಹೆಂಗಾಗೈತಿ ಕೇಳ ಹೋಗಿ ಅಜ್ಜಾಗಿ.
ಹ್ಞೂ ಪಪ್ಪ ಕೆಲವೊಬ್ರಿ ಟೇಸ್ಟ್ ಹೆಂಗಾಗೈತೆ ಅಂತ ಹೇಳಿ ನೋಡ್ರಿ. ಹೆಂಗೆ ಚಲೋ ಆಗೈತ್ರಿ? ಹಾಂ ಮಸ್ತ್ ಆಗಿರೋದು ಬರ್ರಿ, ಪಪ್ಪರ ಇಷ್ಟ ಆತ.
ಕರೆವು
ಹಾ ಮಸ್ತ್ ಆಗಿತ್ತು, ಇಷ್ಟ ಆತ. ಅವ್ರು ಸುಮ್ಮನೆ ಹೇಳೋದಿಲ್ಲ, ಸುಳ್ಳು ಹೇಳೋದು. ಇಷ್ಟ ಆದ್ರೆ ಸೀದಾ ಇಷ್ಟ ಆದ್ರೆ, ಇಲ್ಲಂದ್ರೆ ಇಲ್ಲ ಅಂತಾರೆ.
ಹಾ ಸುಳ್ ಇಲ್ಲ ಹಾ ಇಲ್ಲ ಅಂತ ಹೇಳ್ಬಿಡು.
ಸೀದಾ ಸೀದಾ ಹೇಳ್ಬಿಡ್ತಾರೆ, ಸರಿಯಾಗಿಲ್ಲ ಅಂತಾರೆ. ತಿನ್ನಾಕೆ ಹೋಗುದಿಲ್ಲ ಅವ್ರೆ. ಇಷ್ಟ ಆಗಿಲ್ಲ ಅದಕ್ಕೂ ತಿನ್ನೋದೇ ಇಲ್ಲ ಅವ್ರೆ.
ಹ್ಮ್
ತಗೊಂಡು ಹೋಗ್ಬಿಡ್ರಿ ಬೇಡ ಅಂತಾರ ಅವ್ರು ಸೀದಾ.
ಆತ್ ನೋಡ್ರಿ, ನಮ್ಮ ತಮ್ಮ ರೋಸ್ಟ್ ಮಾಡಿದ, ನಾ ಹಿಂಗೆ ಜಲ್ದಿ ಜಲ್ದಿ ಮಾಡಿದೆ ರೀ.
ಮಗೆ ಎಲ್ಲಿಪ್ಪ
ಇವ ನನ್ನ ಸಾಸ್ ನೋಡಿ.
ಹಾ ತಲಿ ನೋಡ್ರಿ ತಲಿ.
ಒಂದ್ಸತಿ ಇದು ಮಾಡೋಣಂತ್ರಿ, ಮನ್ಯಾಗ ಸಮೋಸ ಮಾಡೋಣಂತ್ರಿ.
ಏನಂತ್ರಿ? ಎಸ್,
ಸಮೋಸ.
ಹ್ಮ್
ಸಮೋಸ ಮಾಡು.
ಎಸ್, ಬರೇ ಇದೇನು ಮೈದಾ ಹಿಟ್ಟು ತಿಡುದೈತಿ, ಬಟಾಟಿ ಪಲ್ಯ ಮಾಡೋದೈತಿ, ತುಂಬೋದೈತಿ, ಕರಿಯೋದು ಬಿಡೋದೈತಿ ಅಟ್ಟೆ ಶಾಂಪಲ್.
ಹ್ಮ್
ಏನಂತೀರಿ?
ಹುಡುಗರಿಗೆಲ್ಲ ಗೊತ್ತಿರಿ.
ಎಲ್ಲ ಗೊತ್ತಿರ್ತಾವ್ರಿ ಹುಡುಗರಿಗೆ. ಏನ್ ನೋಡ್ರಿ, ಅಷ್ಟ ಮಾಡಕ್ ಹೋಗಲ್ಲ ನಾವು,
ಹ್ಮ್ ಇಷ್ಟ ಮಾಡಕ್ ಹೋಗುದಿಲ್ರಿ ಅವ್ರು. ಯಾಕೆ ಹೇಳ್ರಿ ಅದೆಲ್ಲ.
ಮತ್ ನಮ್ಗೆ ಹಚ್ತಾರ್ರಿ.
ಹ್ಮ್
ಅದಕ್ಕೆ ಯಾಕ ಪಿಂಟೆ ಬರೋಬ್ಬರ ಆತಳ ಎಲ್ಲರಿಗೆ ಮಸ್ತ್.
ಹ್ಮ್
ಬತ್ತೆ ಇನ್ನೊಂದು ನಿಮ್ಗೆ ಗೊತ್ತೇನ್ರಿ, ನಮ್ಮ ಬ್ರೆಡ್ ಉಳ್ದೈತಿ, ಕೆಳಗಿನ ಬ್ರೆಡ್ ಐತಿ, ಭಾಳ ಇಷ್ಟ ಆಗುತ್ತೆ. ಸೊ ಏನ್ ಮಾಡ್ತೀನಪ್ಪ ಅಂದ್ರೆ ಇದಕ್ಕೆ ಸ್ವಲ್ಪ ಬಟರ್ ಹಚ್ಚಿ ಮುಂಜಾನೆ ಪೈಗೆ ಬಟರ್ ಹಚ್ಚಿ ಪಿಂಟ ಹಿಂಗೆ ಇದು ಮಾಡ್ಕೊಡ್ತಾನಲ್ಲ, ಟೋಸ್ಟ್ ಮಾಡ್ಕೊಡ್ತಾನ.
ಹ್ಮ್
ಮೊದಲು ಪಿಂಟು ಇದು ಬಟರ್ ಹಚ್ಚಿ ಟೋಸ್ಟ್ ಮಾಡ್ಕೊಡ್ ನನಗೆ.
ಕಟ್ ಮಾಡ್ಕೊಂಡೇನ್ರಿ ನಿಂದ್ರಿ. ಮ್ಯಾಗಿನ ಬ್ರೆಡ್ ಟೋಸ್ಟ್ ಹಿಡಿ ಪಟ್ ಅಂತ ಮ್ಯಾಗಿಂದ.
ಓ ಇದು ಫೇವ್ರೇಟ್ ನೋಡಪ್ಪ ನಮಗೆ.
ಹ್ಞೂ ಇಂದ ಅಜ್ಜಿರಿಗೆ ಒಂದು ಕೊಟ್ಟು ಬರ್ತೀನಿ. ಅಜ್ಜಿರಿಗೆ ಕೊಡ್ರಿ ನಿಮ್ಗೊಂದು ಐತ್ರಿ ಒಂದು ಇಲ್ಲ ಐತ್ರಿ ತಳಗ. ಹಾಂ ತಗೋರಿ. ಏ ಈ ತಳಗ ಐತ್ರಿ ಒಂದು ಫುಲ್ ಅದಕ್ಕೆ ರೀ. ಇಲ್ಲ ಐತಲ್ರಿ ಒಳಗೆ ತಳಗ ಫುಲ್ ತಗೋರಿ. ಅಯ್ಯ ಯಾಕ್ರಿ? ಇವ ಮಾಮಾಗ ಒಂದು ಕೊಡ್ತೀನಿ ತಗೋರಿ. ಮಾಮ ನಾ ನಂದು ಐತಲ್ರಿ ಒಂದು ಐತಿ ಫುಲ್, ಒಂದು ಒಂದು ಫುಲ್ ತಿಂದೀನಿ ನಾನು.
ನೀ ಮತ್ತೆ ನೀ ಏನ್ ತಿಂತೆ? ಹಾಂ ಒಂದು ಸಾಕು ತಗೋ.
ತಗೋ ನೀವು ಒಂದು ಮ್ಯಾಗ ಅರ್ಧ ಐತಿ ನೋಡು. ಅಜ್ಜಿ ಅರ್ವಲ್ಲ ಅಂದ್ರೆ.
ಹ್ಞೂ ನೀನು ತಗೋ, ತಿನ್ನಿಲ್ಲ ತಿನ್ನಲೇ
ಅಯ್ಯ ನಾ ಆಗ ತಿನ್ನಿಲ್ಲ, ನೀನು ಒಂದ ತಿನ್ನಿ,
ಅವಾಗ ನಾನು ತಿನ್ನಿಲ್ಲ, ಮತ್ತೆ ಅಜ್ಜ ಅರ್ಧ ತಿನ್ನಿಲ್ಲ, ಬರೋಬರ ಅದ ಅಜ್ಜರ ಬಿಟ್ಟಿದ್ರಲ್ಲ ಅವರು.
ನಾನು ಹೋಗ್ತೀನಿ. ಹ್ಞೂ ಹಾಂ ಹ್ಞೂ
ಮತ್ತೆ ನೀ ತಿನ್ನಿ ಬರೋಬರ ಅದ.
ಹೆಂಗೆ ಅನಿಸ್ತಪ್ಪ? ಮಸ್ತ್ ಐತ್ಲ ಈ ರೆಸಿಪಿ ಅಂತೂ ಮಸ್ತ್ ಸಖತ್ತಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ ಇದನ್ನು, ಚಲೋ ಆಗೈತಿ. ನೀವು ಮಾಡ್ಕೊಂಡ್ ತಿನ್ರಿ ಮನೆಯೊಳಗೆ. ಆಲ್ಮೋಸ್ಟ್ ಎಲ್ಲರೂ ಮನೆಯೊಳಗೆ ತರಕಾರಿ ಇದ್ದೇ ಇರುತ್ತೆ. ಮಸ್ತ್ ಮಾಡ್ಕೊಂಡ್ ತಿನ್ರಿ SANDWICH. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆತ್ರಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀವಂತ.
ಬಾಯ್.
ಬಾಯ್.